ಬಂಟ್ವಾಳದಲ್ಲಿ ಅಬ್ದುಲ್ ರಹೀಂ ಹತ್ಯೆ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಏನ್ ಹೇಳಿದ್ರು?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವತಂತ್ರವಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ.
ತನಿಖೆ ನಡೆಸುವಾಗ ಪೊಲೀಸರ ಮೇಲೆ ರಾಜಕೀಯ ಒತ್ತಡ ಇರಬಾರ್ದು.
ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರವೇ ಇದರ ಹಿಂದುಗಡೆ ನಿಂತು ಕೆಲಸ ಮಾಡುವಂತ ಪ್ರಯತ್ನ ಆಗಿದೆ.
ಮೊದಲು ಕಾಂಗ್ರೆಸ್ ನಾಯಕರು, ಮುಖಂಡರು ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ಮಾತನಾಡಬೇಕು.
ವಿಶೇಷವಾಗಿ ಮುಸ್ಲಿಂ ಮುಖಂಡರು ನಾವೆಲ್ಲ ಕಾಂಗ್ರೆಸ್ಗೆ ರಾಜೀನಾಮೆ ಕೊಡ್ತೇವೆ ಅನ್ನುವ ಒಂದು ಪ್ರಹಸನವನ್ನ ಇವತ್ತು ಪ್ರಾರಂಭ ಮಾಡಿದ್ದಾರೆ.
ನಮಸ್ಕಾರ. ಮಂಗಳೂರು ಕೋಮುದಳ್ಳುರಿಯಿಂದ ಹತ್ತಿ ಉರಿತಾ ಇದೆ. ಇಂತಹ ಸಂದರ್ಭದಲ್ಲಿ ಮತಾಂಧರನ್ನ ಹತ್ತಿಕ್ಕೋದನ್ನ ಬಿಟ್ಟು ಕಾಂಗ್ರೆಸ್ ನಾಯಕರು ಹಿಂಸೆಗೆ ಪ್ರಚೋದನೆಯನ್ನ ನೀಡ್ತಾ ಇದ್ದಾರೆ. ಕಾಂಗ್ರೆಸ್ ನಾಯಕರು ಇಂತಹ ಮನಸ್ಥಿತಿಯನ್ನ ಬಿಡಬೇಕು. ತನಿಖೆಯನ್ನ ನಡೆಸೋದಕ್ಕಾಗಿ ಪೊಲೀಸರನ್ನ ಫ್ರೀಯಾಗಿ ಬಿಡಬೇಕು. ಪೊಲೀಸರ ಮೇಲೆ ಯಾವುದೇ ರೀತಿಯಾದ ರಾಜಕೀಯ ಒತ್ತಡ ಇರಬಾರ್ದು. ಸುಹಾಸ್ ಶೆಟ್ಟಿ ಕೊಲೆ ಆಯಿತು, ಇನ್ ಮುಂದೆ ನೆಕ್ಸ್ಟ್ ಟಾರ್ಗೆಟ್ ಭರತ್ ಕುಮ್ಡೇಲ್ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಪೊಲೀಸರಿಗೆ ತನಿಖೆಯನ್ನ ನಡೆಸೋದಕ್ಕಾಗಿ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಡಬೇಕು ಅಂತ ಹೇಳಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಆಗ್ರಹಿಸಿದ್ದಾರೆ.
ಕಳೆದ 31ನೇ ತಾರೀಕು, ಅಂದ್ರೆ ಏಪ್ರಿಲ್ 31ನೇ ತಾರೀಕು ಸುಹಾಸ್ ಶೆಟ್ಟಿ ಅವರಿಗೆ ಅವರನ್ನ ಹತ್ಯೆ ಮಾಡುವ ಬಗ್ಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲದಲ್ಲಿ ಒಂದು ವೈರಲ್ ಮಾಡುವಂತ ಕೆಲಸವನ್ನ ದುಷ್ಕರ್ಮಿಗಳು ಮಾಡಿದ್ರು. ಆ ಸಂದರ್ಭದಲ್ಲೇ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಗೃಹ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡು ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಹಾಕಿದ್ದಾರೆ, ಅದರ ಹಿಂದುಗಡೆ ಯಾರಿದ್ದಾರೆ, ಇದೆಲ್ಲವನ್ನ ತನಿಖೆಯ ಮುಖಾಂತರ ಪ್ರಾರಂಭ ಮಾಡಿದಿದ್ರೆ ಈ ಜಿಲ್ಲೆಯ ಅಶಾಂತಿ ಈ ಹಂತಕ್ಕೆ ಬರುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಅವರನ್ನ ಆ ಸಂದರ್ಭದಲ್ಲಿ ಅವರನ್ನು ಬಿಟ್ಟು ಸುಹಾಸ್ ಶೆಟ್ಟಿಯ ಬೆನ್ನ ಹಿಂದೆ ಬಿದ್ದಿರುವಂತದ್ದು ಮತ್ತು ಅವರನ್ನೇ ತನಿಖೆ ಒಳಪಡಿಸುವಂತದ್ದು, ಅವರನ್ನ ಪೊಲೀಸ್ ಠಾಣೆಗೆ ಕರೆಯುವಂತ ಕೆಲಸವನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ ಮಾಡಿದೆ. ನನ್ಗೆ ಅನಿಸುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವತಂತ್ರವಾಗಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ನ ಮುಖಂಡರ ಅವರ ಅಣತಿಯಂತೆ ಈ ಒಂದು ಜಿಲ್ಲೆಯಲ್ಲಿ ಕೆಲಸ ಆಗಿರುವಂತದ್ದು ಮತ್ತು ಮುಸ್ಲಿಮರನ್ನ ತುಷ್ಟೀಕರಣ ಮಾಡುವಂತ ಕೆಲಸ ನಿರಂತರವಾಗಿ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಯಾವಾಗ ನಮ್ಮ ಸುಹಾಸ್ ಶೆಟ್ಟಿಯ ಹತ್ಯೆ ಆಯಿತು, ಅದೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಒಂದು ಬರ್ಬರವಾದ ಹತ್ಯೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡುವಂತ ಪ್ರಯತ್ನ ಮಾಡುವುದರ ಮುಖಾಂತರ ಈ ಜಿಲ್ಲೆಯಲ್ಲಿ ಯಾವತ್ತಿಗೂ ಮುಸ್ಲಿಮರ ಮುಖಾಂತರ ಒಂದು ಬೆದರಿಕೆ ತಂತ್ರಗಾರಿಕೆಯನ್ನು ಮಾಡುವಂತ ಪ್ರಯತ್ನ ಈ ಜಿಲ್ಲೆಯಲ್ಲಿ ಆಗಿದೆ. ಸ್ವಾಭಾವಿಕವಾಗಿ ಒಬ್ಬ ಸುಹಾಸ್ ಶೆಟ್ಟಿ ಹಿಂದೂ ಪರವಾಗಿ ಕೆಲಸ ಮಾಡುವಂತ ಕಾರ್ಯಕರ್ತ ಮತ್ತು ಸಂಘಟನಾತ್ಮಕವಾಗಿ ಹಿಂದೂ ವಿಚಾರಗಳ ಮೇಲೆ ಕೆಲಸ ಕಾರ್ಯವನ್ನ ಮಾಡುವಂತ ಒಬ್ಬ ನಮ್ಮ ಕಾರ್ಯಕರ್ತ ಆಗಿದ್ರು. ಅವರನ್ನ ರೌಡಿ ಶೀಟರ್, ರೌಡಿ ಶೀಟರ್ ಎನ್ನುವ ಒಂದು ಪದವನ್ನ ಬಳಸುವ ಮುಖಾಂತರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ರಾಜ್ಯದ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವರನ್ನ ನಿರಂತರವಾಗಿ ರೌಡಿ ಶೀಟರ್ ಎನ್ನುವ ಪದವನ್ನ ಬಳಸುವುದರ ಮುಖಾಂತರ ಈ ಒಂದು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗುವಂತ ಅಶಾಂತಿಗೆ ಇನ್ನಷ್ಟು ಪುಷ್ಟಿ ಕೊಡುವಂತ ಕೆಲಸವನ್ನ ಸರ್ಕಾರದ ಕಡೆಯಿಂದಲೇ ಆಗಿದೆ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಬೇಸರದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅಬ್ದುಲ್ ರೆಹಮಾನ್ ಅವರ ಹತ್ಯೆ ಆಗಿದೆ. ಈ ಸಂದರ್ಭದಲ್ಲಿ ಆಗಿರುವಂತ ಘಟನಾವಳಿಗಳನ್ನು ನೋಡಿದ್ರೆ ನಮ್ಗೆ ಅತ್ಯಂತ ಈ ಒಂದು ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವರಾಗಿ, ಈ ಜಿಲ್ಲೆಯಲ್ಲಿ ಗೃಹ ಮಂತ್ರಿಗಳಾಗಿರುವಂತ ರಾಜ್ಯದ ಗೃಹ ಮಂತ್ರಿಗಳು ಅಥವಾ ಸರ್ಕಾರದ ಯಾರು ಜವಾಬ್ದಾರಿಯುತ ಅಧಿಕಾರಿ ಇದ್ದಾರೆ ಅಥವಾ ಮುಖಂಡರಿದ್ದಾರೆ, ಅವರು ಬಂದು ಇಲ್ಲಿ ಶಾಂತಿ ಸುವ್ಯವಸ್ಥೆಗೆ ಬೇಕಾದಂತ ಪೂರಕ ವಾತಾವರಣ ನಿರ್ಮಾಣ ಮಾಡುವಂತ ಒಂದು ಮಹತ್ತರವಾದ ಜವಾಬ್ದಾರಿ ಇತ್ತು. ಆ ಜವಾಬ್ದಾರಿಯನ್ನ ಈ ತನಕ ಮಾಡುವಂತ ಕೆಲಸವನ್ನ ಮಾಡ್ಲಿಲ್ಲ. ಸುಹಾಸ್ ಶೆಟ್ಟಿ ಮರ್ಡರ್ ಆದ ತಕ್ಷಣ ಇಲ್ಲಿ ಜಿಲ್ಲೆಗೆ ಗೃಹ ಸಚಿವರು ಬಂದಿದ್ರು. ಗೃಹ ಸಚಿವರು ಬಂದ ತಕ್ಷಣ ಅವರು ಒಂದು ಸಮುದಾಯದ ಮಧ್ಯೆ ಸಭೆಯನ್ನ ಮಾಡ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಯಾರು ಥ್ರೆಟ್ ಕೊಟ್ಟಿದ್ದಾರೆ, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ಅವರ ಬಗ್ಗೆ ಏನೂ ಚಕರ ಶಬ್ದ ಎತ್ತದೆ ಕೇವಲ ರೌಡಿ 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 ಎನ್ನುವ ಶಬ್ದವನ್ನು ಉಪಯೋಗ ಮಾಡಿಕೊಂಡು ಮುಸಲ್ಮಾನರು ಮಾಡಿರುವಂತ ಸಭೆಯಲ್ಲಿ ಅವರು ಹೇಳಿರುವಂತ ಸಂಗತಿಯನ್ನೇ ತಿಳ್ಕೊಂಡು, ಅವರು ಕೊಟ್ಟಿರುವಂತ ಮಾಹಿತಿಯನ್ನೇ ತಿಳ್ಕೊಂಡು ಈ ಜಿಲ್ಲೆಯಿಂದ ಹೋಗುವಂತ ಕೆಲಸವನ್ನ ಮಾನ್ಯ ಗೃಹ ಸಚಿವರು ಮಾಡಿದ್ರು. ಉಸ್ತುವಾರಿ ಸಚಿವರು ಕೂಡ ಅನಂತರದ ದಿನಗಳಲ್ಲಿ ಇಲ್ಲಿ ಇದ್ದುಕೊಂಡು ಇಲ್ಲಿಯ ವಾಸ್ತವ ಸಂಗತಿಗಳನ್ನ ತಿಳಿಯುವುದರ ಜೊತೆಗೆ ಇಲ್ಲಿ ಯಾವ ರೀತಿ ಕಾನೂನು ಸುವ್ಯವಸ್ಥೆಯನ್ನ ಹತೋಟಿಗೆ ತರಬಹುದು ಮತ್ತು ಯಾವ ರೀತಿ ಈ ಜಿಲ್ಲೆಯಲ್ಲಿ ದುಷ್ಕೃತ್ಯಕ್ಕೆ ಯಾರು ಕಾರಣ ಆಗಿದ್ದಾರೆ, ಯಾರು ಇದರ ಹಿಂದ್ಗಡೆ ಇದ್ದಾರೆ, ಎಲ್ಲವನ್ನ ತನಿಖೆ ಮಾಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸವನ್ನ ಮಾಡ್ಲಿಲ್ಲ. ನಿನ್ನೆಯ ಘಟನೆಯನ್ನ ನೋಡಿದ್ರೆ ಈ ಜಿಲ್ಲೆಯಲ್ಲಿ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಈ ಜಿಲ್ಲೆಯ ವಾತಾವರಣವನ್ನ ಯಾವ ಮಟ್ಟಕ್ಕೆ ಮುಟ್ಟಿಸುವಂತ ಕೆಲಸ ಆಗ್ತಾ ಇದೆ, ಇದರ ಬಗ್ಗೆ ಉಸ್ತುವಾರಿ ಸಚಿವರು ಸ್ಟೇಟ್ಮೆಂಟ್ ಕೊಡ್ಬೇಕು, ಇದರ ಬಗ್ಗೆ ಹೇಳಿಕೆಯನ್ನ ಕೊಡ್ಬೇಕು. ಅವರ ಬಗ್ಗೆ ಯಾಕೆ ಸುಮೋಟ ಕೇಸ್ ಆಗ್ಲಿಲ್ಲ, ಆ ಬಂಧನ ಎಷ್ಟು ಜನರನ್ನ ಮಾಡಿದ್ದೀರಿ, ಇಡೀ ಜಿಲ್ಲೆಯಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡುವಂತ ಸಂದರ್ಭದಲ್ಲಿ ದಬ್ಬಾಳಿಕೆ ಮಾಡುವಂತ, ಹಲ್ಲೆ ಮಾಡುವಂತ ಕೆಲಸ ಎಲ್ಲೆಲ್ಲಿ ಆಗಿದೆ, ಅವರನ್ನು ಹುಡುಕಿ ಬಂಧನ ಮಾಡಬೇಕಲ್ಲ. ನೀವು ಬಂಧನ ಮಾಡದಿದ್ರೆ ಕಾನೂನು ಸುವ್ಯವಸ್ಥೆಯನ್ನ ಯಾವ ರೀತಿ ನೀವು ಕಂಟ್ರೋಲಿಗೆ ತರ್ತೀರಿ? ಯಾರು ಫಸ್ಟ್ ನಮ್ಮ ಭರತ್ ಕುಮ್ಡೇಲ್ ಮತ್ತು ಶರಣ್ ಪಂಪ್ವೆಲ್ ಅವರಿಗೆ ಸೋಷಿಯಲ್ ಮೀಡಿಯಾದ ಮುಖಾಂತರ ಅವರನ್ನ ಹತ್ಯೆ ಮಾಡುವ ಬಗ್ಗೆ ಬೆದರಿಕೆ ಒಡ್ಡಿದ್ದಾರೆ, ಅವರನ್ನು ಯಾಕೆ ಈ ತನಕ ಬಂಧನ ಮಾಡಲಿಲ್ಲ? ಇದರ ಬಗ್ಗೆ ಸರ್ಕಾರ ಉತ್ತರ ಕೊಡಬೇಕು, ಕಾಂಗ್ರೆಸ್ ಉತ್ತರ ಕೊಡಬೇಕು. ಪೊಲೀಸ್ ಇಲಾಖೆಯನ್ನ ಇಲಾಖೆಯ ಅವರದೇ ಆದ ರೀತಿಯಲ್ಲಿ ಕೆಲಸ ಕಾರ್ಯ ಮಾಡ್ಲಿಕ್ಕೆ, ಅವರಿಗೆ ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಅವರಿಗೆ ಫ್ರೀ ಬಿಡುವಂತ ಕೆಲಸವನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡಬೇಕು. ಕರ್ನಾಟಕದಲ್ಲಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಅಹಿತಕರ ಘಟನೆ ಆಗುವುದಕ್ಕೆ ಕಾಂಗ್ರೆಸ್ ಸರ್ಕಾರನೇ, ಕಾಂಗ್ರೆಸ್ ಮುಖಂಡರೇ ಕಾರಣ. ಯಾಕೆಂದ್ರೆ ಅವರು ನಿರಂತರವಾಗಿ ತುಷ್ಟೀಕರಣದ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಮತ್ತೆ ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಆಗ್ಬೇಕಿದ್ರೆ ಯಾರ್ಯಾರು ತಪ್ಪು ಮಾಡಿದ್ದಾರೆ, ಯಾರ್ಯಾರು ನಿನ್ನೆ ಅಂಗಡಿ ಮುಂಗಟ್ಟುಗಳಿಗೆ ಮತ್ತು ಆಸ್ತಿಪಾಸ್ತಿಗೆ ನಷ್ಟ ಮಾಡ್ಲಿಕ್ಕೆ ಯಾರು ಕಾರಣಕರ್ತರಾಗಿದ್ದಾರೆ ಅವರನ್ನೆಲ್ಲ ಬಂಧನ ಮಾಡುವಂಥದ್ದು, ಅವರ ಮೇಲೆ ಕಾನೂನಿನ ರೀತಿಯಲ್ಲಿ ಕ್ರಮ ತಗೊಳ್ಳುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು.
ಈ ರೀತಿ ಹತ್ಯೆಗಳು ನಡೆದಾಗ ಈ ಹಿಂದೆ ಸುಹಾಸ್ ಶೆಟ್ಟಿ ಹತ್ಯೆ ನಡೆದಿತ್ತು, ಅದಕ್ಕಾಗಿ ಈಗ ಅಬ್ದುಲ್ ರಹಿಮಾನ್ನ ಹತ್ಯೆ ನಡೆದಿದೆ. ಇದೊಂದು ಪ್ರತೀಕಾರದ ಹತ್ಯೆ ಅಂತ ಹೇಳಿ ಬಿಂಬಿಸೋದ್ರ ಬದಲಾಗಿ ಸತ್ಯಾಸತ್ಯತೆಯನ್ನ ತಿಳ್ಕೊಂಡು ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಮುಖಂಡರು ಮಾತನಾಡಬೇಕು ಅಂತ ಹೇಳಿ ಸತೀಶ್ ಕುಂಪಲ ಹೇಳಿದ್ದಾರೆ.
ಮೊನ್ನೆ ಆಗಿರುವಂತ ಅಬ್ದುಲ್ ರೆಹಮಾನ್ ಅವರ ಈ ಒಂದು ಹತ್ಯೆ ಪ್ರತೀಕಾರ ಪ್ರತೀಕಾರ ಎನ್ನುವ ಪದವನ್ನ ಸ್ವತಃ ದಿನೇಶ್ ಗುಂಡೂರಾವ್ ಅವರು, ನಮ್ಮ ರಾಜ್ಯದ ಆಡಳಿತ ಮಾಡುವವರು, ಇವರೆಲ್ಲ ಈ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ಸತ್ಯಾಸತ್ಯ ಮೊದ್ಲೇ ಇವರು ಒಂದು ನಿಷ್ಕರ್ಷೆಗೆ ಬರುವ ರೀತಿಯಲ್ಲಿ ಇವರು ಮಾತಾಡುವಂತ ಒಂದು ವಿಡಿಯೋದಲ್ಲಿ ಬಂದಿದೆ. 2 ತಿಂಗಳ ಹಿಂದೆ ಅಬ್ದುಲ್ ರೆಹಮಾನ್ ಮತ್ತು ಅಲ್ಲಿ ಸ್ಥಳೀಯವಾಗಿ ಹಿಂದೂ ಯುವಕರ ಮಧ್ಯೆ ಆಗಿರುವಂತ ಘಟನೆಯನ್ನ ನಾವು ನೋಡಿದ್ದೇವೆ, ವಿಡಿಯೋದಲ್ಲಿ ನೋಡಿದ್ದೇವೆ. ಅದರ ಸತ್ಯಾಸತ್ಯವನ್ನ ಪರಾಮರ್ಶೆ ಮಾಡಬೇಕಿತ್ತು ಮತ್ತು ಯಾವ ಕಾರಣಕ್ಕೋಸ್ಕರ ಹತ್ಯೆ ಆಗಿದೆ ಅನ್ನುವನ್ನ ವಿಮರ್ಶೆ ಮಾಡುವಂತ ಅವಶ್ಯಕತೆ ಇತ್ತು. ಮತ್ತು FDI ಇವರು FDI ಮತ್ತು ಇವರದು KFD ಮತ್ತು SDPI ಇವರೊಟ್ಟಿಗೆ ನಿರಂತರವಾದ ಸಂಪರ್ಕ ಇರುವಂತ ಒಬ್ಬ ಕಾರ್ಯಕರ್ತ ಅಬ್ದುಲ್ ರೆಹಮಾನ್ ಆಗಿದ್ರು. ಅವರನ್ನು ಹತ್ಯೆ ಮಾಡಬೇಕು, ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡಬೇಕು ಎನ್ನುವುದು ಭಾರತೀಯ ಜನತಾ ಪಾರ್ಟಿಯ ಉದ್ದೇಶ ಅಲ್ಲ. ನಾವು ಯಾರು ಹತ್ಯೆ ಆದ್ರೂ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡುವ ಯಾರ ವಿರುದ್ಧ ಯಾರು ಮಾಡಿದ್ರು ಅದರ ವಿರೋಧವಾಗಿ ಭಾರತೀಯ ಜನತಾ ಪಾರ್ಟಿ ಇರ್ತದೆ. ಜೊತೆಗೆ ಈ ತರದ ಹತ್ಯೆ ಆಗುವ ಸಂದರ್ಭದಲ್ಲಿ ಈ 2 ತಿಂಗಳ ಹಿಂದೆ ಯಾವ ಘಟನೆ ನಡೆದಿದೆ ಅದರ ಬಗ್ಗೆ ಪುನಃ ಪರಾಮರ್ಶೆ ಮಾಡುವಂತ ಅವಶ್ಯಕತೆ ಇತ್ತು. ಇವತ್ತು ಒಟ್ಟು ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಮಾಡುವ ವಾತಾವರಣವನ್ನ ಮಾಡಬೇಕಿದ್ರೆ ಇದಕ್ಕೆ ನೇರವಾಗಿ ಕಾಂಗ್ರೆಸ್ ಸರ್ಕಾರವೇ ಇದರ ಹಿಂದುಗಡೆ ನಿಂತು ಕೆಲಸ ಮಾಡುವಂತ ಪ್ರಯತ್ನ ಆಗಿದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ Hosadigantha digital channel ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.